ಭಾರತ ಕೃಷಿ ಪ್ರಧಾನವಾದ ದೇಶ. ಆದರೆ ಭಾರತದಲ್ಲಿ ಇಂದು ನಿಧಾನವಾಗಿ ಹಳ್ಳಿಗಳಲ್ಲಿ ಕೃಷಿ ಕಾಯಕ ಮಾಡುವವರ ಸಂಖ್ಯೆ ಕ್ಷೀಣಿಸುತ್ತಲೇ ಇದೆ. ಆದರೆ ಕೃಷಿಯ ಮಹತ್ವವನ್ನು ಸಾರಲು ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಪಠ್ಯಕ್ರಮ ಶ್ರಮಿಸುತ್ತಿದೆ. ಪ್ರತಿದಿನ ರೈತಗೀತೆಯನ್ನು ಹಾಡುವುದರ ಮೂಲಕ ರೈತರ ಶ್ರಮವನ್ನು ಹಾಗೆಯೇ ಕೃಷಿಯ ಮಹತ್ವವನ್ನು ವಿದ್ಯಾರ್ಥಿ ದೆಸೆಯಿಂದಲೇ ಅರಿವು ಮೂಡಿಸುತ್ತಿದೆ. ಅಂತೆಯೇ ಅನ್ನದಾತ ಎಂಬ ಒಂದು ಪದ್ಯದ ಸಾರಾಂಶ ಪ್ರಸ್ತುತಪಡಿಸಲು ಹಾಗೂ ಕೃಷಿ ಕಾರ್ಯ ಚಟುವಟಿಕೆಗಳ ಪ್ರಾತ್ಯಕ್ಷಿಕೆ ನೀಡಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಮಟಾ ಬಂಗಣೆಯ ವಿದ್ಯಾರ್ಥಿಗಳನ್ನು ಭತ್ತದ ಗದ್ದೆಯ ನಾಟಿ ಕಾರ್ಯಕ್ಕೆ ಕರೆದುಕೊಂಡು ಹೋಗಲಾಗಿತ್ತು. ಮುಖ್ಯ ಶಿಕ್ಷಕರಾದ ಸುಬ್ರಹ್ಮಣ್ಯ ಹೆಗಡೆಯವರು ಕೃಷಿ ಚಟುವಟಿಕೆಗಳ ಕುರಿತು ವಿವರಣೆ ನೀಡಿದರು. ರೈತರಾದ ರಾಮ್ ಮರಾಠಿಯವರು ನಾಟಿ ಕಾರ್ಯದ ಪ್ರಾತ್ಯಕ್ಷಿಕೆ ನೀಡಿದರು. ನಂತರದಲ್ಲಿ ಶಾಲೆ ವಿದ್ಯಾರ್ಥಿಗಳು ಹುಮ್ಮಸ್ಸಿನಿಂದ ಮೂರು ಗದ್ದೆಯಲ್ಲಿ ಶಿಕ್ಷಕರ ಜೊತೆಗೂಡಿ ನಾಟಿ ಕಾರ್ಯವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಕುಮಟಾ ಕನ್ನಡ ಸಂಘ ಉಪಾಧ್ಯಕ್ಷರಾದ ಉದಯ್ ಭಟ್, ಕಾಯಕವೇ ಕೈಲಾಸ ಬಸವಣ್ಣನವರ ವಚನದಂತೆ ಉತ್ತಮವಾಗಿ ಕೃಷಿ ಕೆಲಸ ಮಾಡಿದರೆ ದೇಶ ಸುಭಿಕ್ಷ ಉಂಟಾಗುತ್ತದೆ ಎಂದರು. ಶಿಕ್ಷಕರಾದ ಗಣೇಶ್ ನಾಯ್ಕ್, ಶ್ರೀಮತಿ ಚೇತನಾ ನಾಯ್ಕ್, ಕುಮಾರಿ ನಯನಾ ನಾಯ್ಕ್, ಸದಸ್ಯರಾದ ಚಿದಂಬರ ಮರಾಠಿ ಉಪಸ್ಥಿತರಿದ್ದು ಅಗತ್ಯ ಮಾರ್ಗದರ್ಶನ ನೀಡಿದರು.